ಬಹುಶಃ ಅವರ ಹಿಡನ್ ಅಜೆಂಡಾದಲ್ಲಿ ಇಲ್ಲೊಂದು ಗಲಭೆ ಎಬ್ಬಿಸಿ ಸಿದ್ದರಾಮಯ್ಯನವರನ್ನ ಮಾಜಿ ಮಾಡಿಸಿ ಬೇರೆ ಮುಖ್ಯಮಂತ್ರಿ ಮಾಡೋ ಷಡ್ಯಂತ್ರದಲ್ಲಿ BK Hariprasad ಇರ್ಬೋದು. ಅವರಿಗೆ ಯಾವ ಕನಸು ಬಿದ್ದಿತ್ತು, ಯಾವ ಮೂಲದಿಂದ ಗೋಧ್ರಾ ಗಲಭೆಯನ್ನ ಕಲ್ಪನೆ ಮಾಡ್ಕೊಂಡಿದ್ದಾರೆ. BK Hariprasad ರವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಬಿಜೆಪಿ ಮಾಡುತ್ತೆ. ಮೂರನೇದಾಗಿ ಬಂಧುಗಳೇ, ಈ ಸರ್ಕಾರಕ್ಕೆ ಬಹುಶಃ ಕರಸೇವಕರನ್ನ ಬಂಧಿಸ್ಲಿಕ್ಕೆ ಕಷ್ಟ ಆಗ್ಬೋದು. ಇಲ್ಲಿ ಈ ಹೋರಾಟದಲ್ಲಿ ಸನ್ಮಾನ್ಯ ಈಶ್ವರಪ್ಪನವರು, ಸನ್ಮಾನ್ಯ ಭಾನುಪ್ರಕಾಶ್ ಅವರು, ಸನ್ಮಾನ್ಯ ಚನ್ನಬಸಪ್ಪನವರು ಕರಸೇವಕರು ಬಂದಿದ್ದಾರೆ. ಇದ್ರ ಜೊತೆಗೆ ಇನ್ನುಳಿದಿರ್ತಕ್ಕಂಥ ಕರಸೇವಕರು ಯಾರಾದ್ರೂ ಬರೋದಾದ್ರೆ ಅವರವರ ಕೈಯಲ್ಲಿ ನಾನು ಕೂಡ ಕರಸೇವಕ, ನನ್ನನ್ನ ಬಂಧಿಸಿ ಅಂತಕ್ಕಂಥ ಪ್ಲೆಕಾರ್ಡ್ ಅನ್ನ ಹಿಡಿದು SP ಆಫೀಸ್ಗೆ ಹೋಗೋರಿದ್ದಾರೆ, SP ಆಫೀಸ್ಗೆ ಹೋಗೋರಿದ್ದಾರೆ. ಅವರನ್ನು ಕಳಿಸಿ ನಾವು ಮನೆಗೆ ಹೋಗಲ್ಲ. ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂತಹ ಹರತಾಳ್ ಹಾಲಪ್ಪನವರು, ಗಿರೀಶ್ ಪಟೇಲ್ ರವರು, ದತ್ತಾತ್ರೇಯ ಅವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರ ನೇತೃತ್ವದಲ್ಲಿ ಹೊರಭಾಗದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಾವು ಕೈಗೆತ್ತಿಕೊಳ್ಳೋದು ಬೇಡ. ಶಿಸ್ತಿನ ಪಕ್ಷ ಬಿಜೆಪಿ, ಸೂಚನೆಗಳನ್ನ ಪಾಲಿಸ್ತಕ್ಕಂಥದ್ದು ಬಿಜೆಪಿಯ ಕಾರ್ಯಕರ್ತರ ಒಂದು ಸನ್ನಡತೆ. ನಮ್ಮ ನಾಯಕರು ನಮ್ಮನ್ನ ಬಂಧಿಸಿ ಅಂತೇಳಿ ಹೋಗ್ತಾರೆ. ನಾವೆಲ್ಲರೂ ಯಾರಿಗೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ಹಾಗೆ, ವಾಹನ ಸಂಚಾರಕ್ಕೆ ತೊಂದರೆ ಆಗದೆ ಇರೋ ಹಾಗೆ ಜಯಘೋಷದೊಂದಿಗೆ, ಶ್ರೀರಾಮ ಜಯರಾಮ ಘೋಷಣೆಯೊಂದಿಗೆ SP office ತನಕ ನಮ್ಮ ಕರಸೇವಕರಾದ ಈಶ್ವರಪ್ಪನವರು, ಭಾನುಪ್ರಕಾಶ್ ಅವರು, ಚನ್ನಬಸಪ್ಪನವರ ನೇತೃತ್ವದಲ್ಲಿ SP ಕಚೇರಿಯ ಗೇಟ್ ವರೆಗೆ ತೆರಳೋಣ. ಒಳಭಾಗಕ್ಕೆ ಅವರು ನಮ್ಮನ್ನ ಬಂಧಿಸಿ ಅಂತ ಈ ಒಂದು ಪ್ಲೆಕಾರ್ಡ್ ಅನ್ನು ಹಿಡಿದು ಹೊರಡ್ತಾರೆ. ಹೊರಭಾಗದಲ್ಲಿ ಅವರಿಗೆ ಬೆಂಬಲಿಸಿ ನಾವು ಇರೋಣ ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ಭಾಗಿಯಾಗಬೇಕು ಅಂತ ಹೇಳಿ ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ.